ಕೆಲವು ವರ್ಷಗಳ ಹಿಂದೆ ಒಂದಷ್ಟು ಸ್ವಾಮೀಜಿಗಳ ಪುಸ್ತಕ ಬರೆದಿರೋದೆಲ್ಲ, ವೀರ್ಯನ ನಾವು ಕಾಪಾಡ್ಕೊಳ್ಬೇಕು, ಅದನ್ನು ನೆತ್ತಿಗೇರಿಸ್ಕೊಳ್ಬೇಕು, ಅದು ಅದು ವೀರ್ಯ ನಾಶ ಅಂದರೆ ಮೃತ್ಯು, ಈ ಥರದ್ದೆಲ್ಲ.
ಸ್ಪರ್ಮಟೋಜೆನೆಸಿಸ್ ಚೆನ್ನಾಗಬೇಕು ಅಂದರೆ ಮಾನಸಿಕ ಆರೋಗ್ಯ ತುಂಬ ಸ್ಟ್ರೆಸ್ ಇದೆಯಲ್ಲ, ಸ್ಟ್ರೆಸ್ಸು ಕಂಪ್ಲೀಟ್ ಅವನು ಎಷ್ಟೇ ಚೆನ್ನಾಗಿರಲಿ ಅವನ್ನ ಇನ್ಫರ್ಟೈಲು ಮಾಡಿಬಿಡುತ್ತೆ.
ಹಸ್ತಮೈಥುನ ಮಾಡ್ಕೊಳ್ಳೋರೆಲ್ಲ ತುಂಬ ಅದಕ್ಕೆ ಏನು ಹೇಳಿ ಗಿಲ್ಟ್ ಕಾನ್ಷಿಯಸ್ ಕಾಣೋ ಥರ ಇತ್ತು.
ಯಾರಯ್ಯ ಅಂತಂದಾಗ ಮಕ್ಕಳು ಟೆಂತು ಅಥವಾ ಪಿ ಯು ಸಿ ಬಂದಿರ್ತಾರೆ. ಇಂಥದ್ದು ಏನಾದರೂ ನೋಡಿದಾಗ ಅವ್ರನ್ನ ಯದ್ವಾ ತದ್ವಾ ಬೈಯೋದು, ಅವ್ರನ್ನ ತುಂಬ ಕೆಟ್ಟವನು, ನೀನು ಭೂಮಿ ಮೇಲೆ ಇರೋಕೆ ಲಾಯಕ್ಕಿಲ್ಲ ಅನ್ನೋ ಥರ ಕ್ರಿಯೇಟ್ ಮಾಡೋದು ತಂದೆ ತಾಯಿಗಳು ಮಾಡೋದು ಬೇಡ.
ಮಾಡೋದು ಬೇಡ.
ಏನಕ್ಕೆ ಅಂದರೆ ಅವ್ರಿಗೆ ಆಲ್ರೆಡಿ ಒತ್ತಡ ಜಾಸ್ತಿ ಇರುತ್ತೆ,
ಅವ್ರಿಗೆ ಒಂದು ದೈಹಿಕ ಒತ್ತಡನೂ ಇದೆ, ಇನ್ನೊಂದು ಅವ್ರಿಗೆ ಪಾಪ ಓದುವಂಥ ಒತ್ತಡನೂ ಇದೆ.
ತುಂಬ ಒತ್ತಡ. ಹೌದು,
ಒಂದು ಮಕ್ಕಳಿಗೆ ಈ ತಾಯಿ ಎದುರುಗಡೆ ಕಿರ್ಚಾಡೋದಿದೆಯಲ್ಲ, ಅದು ಅವ್ರಿಗೆ ಒಂಥರ ರಿಲೀಫ್ ಕೊಡುತ್ತೆ.
ಖಂಡಿತ.
ಅವ್ರು ಎಲ್ಲೂ ಕಿರ್ಚಾಡೋಕ್ಕಾಗಲ್ಲ, ಎಲ್ಲೂ ಬೈಯೋಕ್ಕಾಗಲ್ಲ, ಎಲ್ಲೂ ಮಾಡೋಕ್ಕಾಗಲ್ಲ, ತಂದೆ ಎದುರುಗಡೆ ಕಿರ್ಚಾಡೋಕ್ಕಾಗಲ್ಲ, ತಾಯಿ ಎದುರುಗಡೆ ಒಂದು ಸ್ವಲ್ಪ ಕಿರ್ಚೇ ಕಿರಿಸ್ತಾರೆ ಅವರು. ಒಂದು ಸ್ವಲ್ಪ ನಿನ್ನ ಬುದ್ಧಿ ಇಲ್ಲ, ನೀನು ಹೋಗು.
ಇದೇ ಮಾತುಗಳನ್ನು ನನ್ನ ಮಗ ಯಾವ ಥರ ಅಂದರೆ ನಮ್ಮ ಮನೇಲಿ ಇರೋ ಕಿಟಕಿ ಬಾಗಿಲೆಲ್ಲ ಒಡೆದೋಗಿತ್ತು ಆ ಟೈಮಲ್ಲಿ. ಕೊನೆಗೆ ಹೇಳ್ತಾನೆ, ಅಮ್ಮ ನಾನು ಇನ್ನು ಯಾರ ಹತ್ರ ಹೇಳ್ಕೊಂಡ್ಲಿ?
ಸ್ನೇಹಿತರೆ, ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ನಮ್ಮೊಂದಿಗಿದ್ದಾರೆ, H O D department of genomics and genetics, University of Mysuru. ಅವರ ಪುಸ್ತಕಗಳು ನನ್ನ ಕೈಯಲ್ಲಿದೆ. ಸೊ ನೀವು ಪುಸ್ತಕಗಳನ್ನ ನೋಡಬಹುದು. ಆನುವಂಶೀಯ ಕಾಯಿಲೆಗಳು, ಕ್ಯಾನ್ಸರ್ ಬಹುವಿಧದ ಅಸ್ವಸ್ಥತೆ, ವೈದ್ಯಕೀಯ ವೈರುಧ್ಯಗಳು ಮತ್ತು ಮಹಿಳೆಯರ ಲೈಂಗಿಕ ಆರೋಗ್ಯ ಮತ್ತು ಪುರುಷರ ಲೈಂಗಿಕ ಆರೋಗ್ಯ. ಈ ಎಲ್ಲ ಪುಸ್ತಕಗಳು ಕೂಡ ನಿಮಗೆ ಆನ್ಲೈನ್ ಲಭ್ಯ ಇದೆ ಮತ್ತು ಸಪ್ನಾದಲ್ಲೂ ಕೂಡ ಲಭ್ಯ ಇದೆ. ಹೀಗಾಗಿ ಆನ್ಲೈನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೊಟ್ಟಿರ್ತೀನಿ. ಯಾರಿಗೆ ಆಸಕ್ತಿ ಇದೆಯೋ, ಯಾರಿಗೆ ತಿಳ್ಕೊಳ್ಬೇಕನ್ನೋದು ಇದೆಯೋ ಮತ್ತು ಸಾಧ್ಯವಾದಷ್ಟು ಜನ ಇದನ್ನು ಓದಿ ಅಂತ ನಾನು ಕೇಳ್ಕೊಳ್ತೀನಿ. ಅದರ ಜೊತೆಗೆ ಡಾಕ್ಟರ್ ಮಾಲಿನಿ ಅವರ ಯೂಟ್ಯೂಬ್ ಚಾನಲ್ ಹೆಸರು ಮಾತು ವಿತ್ ಮಾಲಿನಿ ಅಂತ, ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದನ್ನು ಕೂಡ ದಯವಿಟ್ಟು ನೋಡಿ ಅಂತ ನಾನು ನಿಮ್ಮ ನಿಮಗೆ ಕೇಳ್ಕೊಳ್ತೀನಿ. ತುಂಬ ಜನರಿಗೆ ಈ ಬಗ್ಗೆ ಕುತೂಹಲ ಇರುತ್ತೆ. ನಾ ಅಂದರೆ ಬಹುಶಃ ಬಯಾಲಜಿ ಓದೋರಿಗೆ ಈ ಇದೆಲ್ಲ ಗೊತ್ತಿರ್ಬೋದೇನೋ, ಬಟ್ ಈಗ ಈ ಈ ಒಬ್ಬ ಪುರುಷ ಮಗು ಮಾಡ್ಕೋಬೇಕಂದ್ರೆ ವೀರ್ಯದ ಒಂದೊಂದು ಗುಣಮಟ್ಟದ ಬಗ್ಗೆನೇ ನೀವು ಹೇಳಿದ್ರಿ.
ಹೌದು ಹೌದು
ಇದೆಲ್ಲವೂ ಸಮರೈಸ್ ಮಾಡ್ಬೇಕಾದ್ರೆ ವೀರ್ಯದ ಗುಣಮಟ್ಟ ಚೆನ್ನಾಗಿರ್ಬೇಕು ಅನ್ನೋದು ಬ ಅಲ್ವಾ?
ಹೌದು ಹೌದು, ಖಂಡಿತ, ಹೌದು.
ಸಿಂಪಲ್ ಆಗಿ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ.
ಹ್ಞೂ
ಬಟ್ ಒಂದು ಪ್ರಶ್ನೆ ನಾನು ಒಂದು ಕಾಮನ್ ಒಂದು ಜನರಲ್ ನಾಲೆಜ್ಗೋಸ್ಕರ ಕೇಳ್ತಾ ಇದ್ದೇನೆ, ಕಾಮನ್ ಸೆನ್ಸ್ ಅಲ್ಲ, ಜನರಲ್ ನಾಲೆಜ್. ಹೇಗೆ ಉತ್ಪತ್ತಿ ಆಗುತ್ತೆ ಇದು? ಈ ವೀರ್ಯ ಹೇಗೆ ಉತ್ಪತ್ತಿ ಆಗುತ್ತೆ ಒಬ್ಬ ಗಂಡಸಿನ ಹತ್ರ? ಇದಕ್ಕೆ ಏನು ಏನು what is the ಇದು? ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ಕೆಲವು ವರ್ಷಗಳ ಹಿಂದೆ ಒಂದಷ್ಟು ಸ್ವಾಮೀಜಿಗಳ ಪುಸ್ತಕ ಬರೆದಿರೋದೆಲ್ಲ, ವೀರ್ಯನ ನಾವು ಕಾಪಾಡ್ಕೊಳ್ಬೇಕು, ಅದನ್ನು ನೆತ್ತಿಗೇರಿಸ್ಕೊಳ್ಬೇಕು, ಅದು ಅದು ವೀರ್ಯ ನಾಶ ಅಂದರೆ ಮೃತ್ಯು, ಈ ಥರದ್ದೆಲ್ಲ ಒಂದಷ್ಟು ಪುಸ್ತಕಗಳು ಬಂದ್ಬಿಟ್ಟಿದ್ದು. ತುಂಬ ಜನ ಹಸ್ತಮೈಥುನ ಮಾಡ್ಕೊಳ್ಳೋರೆಲ್ಲ ತುಂಬ ಅದಕ್ಕೆ ಏನು ಹೇಳಿ ಗಿಲ್ಟ್ ಕಾನ್ಷಿಯಸ್ ಕಾಣೋ ಥರ ಇತ್ತು. ವೀರ್ಯ ಹೋಗ್ಬಿಟ್ರೆ ನಾನು ಅಥವಾ ಏನಂತಾರೆ ಅದಕ್ಕೆ, ರಾತ್ರಿ ನೀವು ಸ್ಖಲನ ಆ ಥರ ಆದಾಗ ಅಯ್ಯೋ ನನಗೆ ನಾನು ಏನೋ ನನ್ನ ನನ್ನ ಶಕ್ತಿ ಹೋಗ್ಬಿಡುತ್ತೆ ಅನ್ಕೊಂಡ್ಬಿಟ್ಟಿರ್ತಾರೆ.
ಅಂತ ಏನೋ ಒಂದು ಸ್ಥಾನ. ಹ್ಮ್ ಹ್ಮ್
ಹೀಗಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಈಗ ಸೆಮಿನಿಫರಸ್ ಟ್ಯೂಬ್ಯೂಲ್ ಅಂತ ಇದೆ, ಸ್ಪರ್ಮೆಟೋಗೋನಿಯಲ್ ಸೆಲ್ಸ್ ಅಂತ ಇರುತ್ತೆ. ಅದು ಮೆಚ್ಯೂರ್ ಆಗ್ತಾ ಬಂದು ಸ್ಪರ್ಮೆಟೋಜೆನೆಸಿಸ್ ಅಂತ ಆಗಿ ನಮಗೆ ಸ್ಪರ್ಮ್ ಅಥವಾ ವೀರ್ಯ ಬಿಡುಗಡೆ ಆಗಂಥದ್ದು. ಅದು ಇರುತ್ತೆ, ಜರ್ಮ್ ಸೆಲ್ಸ್ ಇರುತ್ತೆ, ಜರ್ಮ್ಸಲ್ಲಿ ಸ್ಪರ್ಮೆಟೋಗೋನಿಯಲ್ ಸೆಲ್ಸ್ ಅಂತ ಇರುತ್ತೆ, ಸ್ಟೆಮ್ ಸೆಲ್ಸ್, ಅದರಿಂದ ಇದು ಬಿಡುಗಡೆ ಆಗಂಥದ್ದು. ಇದು ಸರಿಯಾಗಿ ಬಿಡ್ಬ ಬಿಡುಗಡೆ ಆಗಬೇಕು ಅಂದರೆ ಮೊದಲನೇದಾಗಿ ನಮ್ಮ ಹೊರ ಜನನೇಂದ್ರಿಯದಿಂದನೂ ಬಹಳ ಮುಖ್ಯ ಅದು. ಈಗ ಹೊರ ಜನನೇಂದ್ರಿಯ ಏನಿದೆ ಅದನ್ನು ನಾವು ಶುಚಿಯಾಗಿ ಇಟ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ನಂತರ ಈ ಕೂದಲೆಲ್ಲ ಇರುತ್ತೆ ಸಾಮಾನ್ಯವಾಗಿ, ಈ ಜನನೇಂದ್ರಿಯ ಅಂದರೆ ಕೂದಲಿರೋ ಅಂಥದ್ದು, ಅದನ್ನೆಲ್ಲ ಕಾಲ ಕಾಲಕ್ಕೆ ಅದನ್ನು ಸರಿಯಾಗಿ ಇದು ಮಾಡಿ, ಇಲ್ಲ ಅಂದರೆ ಕೆಲವು ಸಲ ಅದರಲ್ಲಿ ನಮ್ಮ ಕಣ್ಣು ಕಾಣಲ್ಲ, ಕೆಲವೊಂದು ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು, ಕೆಲವೊಂದು ಹೇನ್ಗಳು ಅಂತಾರಲ್ಲ, ಲೈಸ್ ಇದೆಲ್ಲ ಇರುತ್ತೆ, ಪ್ಯೂಬಿಕ್ ಲೈಸ್ ಅಂತ ಎಲ್ಲ ಇರುತ್ತೆ ಕೊಳಕರು ಜನಗಳಲ್ಲಿ ಅಂದರೆ ಇರುತ್ತದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಯಾಕೆಂದರೆ ಈ ಯುವಕರು ಇರ್ತಾರಲ್ಲ, ಹದಿಹರಿಯದ ಮಕ್ಕಳು, ಅವರು ಕ್ಲೀನ್ಲಿನೆಸ್ ಇರೋದಿಲ್ಲ. ಅವಕ್ಕೆ ತಂದೆ ತಾಯಿಗಳು ಹೇಳ್ಕೊಡ್ಬೇಕಿದ್ನೆಲ್ಲ, ಮುಜುಗರ ಅನ್ಕೋಬಾರ್ದು.
ಹೇಳ್ಕೊಟ್ರಲ್ಲ ಇಂಥದ್ದೇ ಹೇಳೋದೆಲ್ಲ ಮುಜುಗರ ಅಲ್ಲ, ಹಿಂಗೆ ಹಂಗಾಗ್ಬಿಟ್ಟಿದೆ ನಮ್ಮ ಇದರಲ್ಲಿ.
ಹೌದು.
ಸೊ ಅದು ನೀವು ಹೇಳಿದ್ದು ಅಟ್ಲೀಸ್ಟ್ ಇದ್ರ ಮೂಲಕ ಆದರೂ ಗೊತ್ತಾಗಲಿ.
ಈಗ ನನ್ನ ಮಕ್ಕಳಿಗೆ ನಾನು ಅದ್ರ ಬಗ್ಗೆ ಒಂದು ಐಡಿಯಾ ಕೊಟ್ಟಿದ್ದೆ, ಕ್ಲೀನಾಗಿರಬೇಕು, ಇಲ್ಲ ಅಂತಂದರೆ ಇನ್ಫೆಕ್ಷನ್ ಆಗುತ್ತೆ, ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ಆಮೇಲೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನು, ಯೂರಿನ್ಗೆಲ್ಲ ಹೋದಾಗ ಚೆನ್ನಾಗಿ ಅಲ್ಲಿ ಫ್ಲೆಶ್ ಮಾಡಬೇಕು, ಇಲ್ಲಾಂದರೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗುತ್ತೆ. ಏಕೆಂದರೆ ಮುಂದಿನ ದಿನದಲ್ಲಿ ಅದರಿಂದನೇ ಬಂಜೆತನ ಬರ್ಬೋದು.
ಓಕೆ
ಈ ಫಂಗಲ್ ಇನ್ಫೆಕ್ಷನ್ ಏನಂದರೆ ಇನ್ನರ್ ವೇರ್ಗಳು ಹಸಿ ಇರುತ್ತೆ, ಎಲ್ಲೋ ಹಾಕಿರ್ತಾರೆ, ಅದೇನೋ ಫಂಗಸ್ ಬಂದ್ಬಿಟ್ಟಿರುತ್ತೆ, ಕಣ್ಣು ಕಾಣಲ್ಲ ಅದು. ಈ ಮೈಕ್ರೋಸ್ಕೋಪಿಕ್ ಅವೆಲ್ಲ ಒಳಗಡೆ ಸ್ಪೋರ್ಸ್ ಇರುತ್ತೆ, ಅದನ್ನೇ ಹಾಕೊಳ್ಳೋದು. ಅವಾಗ ಏನಾಗುತ್ತೆ, ಅದು ಆ ಒಂದು ಜನನೇಂದ್ರಿಯಗಳಿಗೆಲ್ಲ ಒಳಗಡೆ ಹೋಗಿ ನಂತರ ಅದು ಬಂಜೆತನ ಉಂಟು ಮಾಡ್ಬೋದು.
ಓಕೆ
ಹಾಗಾಗಿ ಫಸ್ಟು ಕ್ಲೀನ್ಲಿನೆಸ್, ಅದು ಹುಡುಗರಿಗೂ ಅಷ್ಟೇ ಹುಡುಗಿರಿಗೂ ಅಷ್ಟೇ. ಋತುಚಕ್ರ ಬಂದಾಗ ಅವರು ಟೈಮ್ಲಿ ಅದನ್ನು ಚೆನ್ನಾಗಿ ಕ್ಲೀನಾಗಿ ಇಟ್ಕೊಳ್ಳೋದು, ಬ್ಲೀಡಿಂಗ್ ಎಲ್ಲ ಆಗ್ತಾ ಇರುತ್ತೆ. ಆ ಬ್ಲೀಡಿಂಗ್ ಎಲ್ಲ ಹೆಂಗೆ ಅಂತಂದರೆ ಅದು it will attract the microbes.
ಹ್ಞೂ ಹ್ಞೂ
ಹಾಗಾಗಿ ಅದನ್ನೇ ಆ ನ್ಯಾಪ್ಕಿನ್ಸ್ನ ಬಹಳಷ್ಟು ತುಂಬ ಇಟ್ಟರೆ ಅಲ್ಲಿ ಬಿಸಿ ಇರುತ್ತೆ, ಇನ್ಕ್ಯುಬೇಟ್ ಆಗುತ್ತೆ, ಮೈಕ್ರೋಬ್ಸ್ ಇದ್ದರೆ ಫರ್ ತುಂಬ ಪ್ರಾಲಿಫರೇಟ್ ಆಗಿಬಿಡುತ್ತೆ, ಅದರಿಂದನೇ ತುಂಬ ತೊಂದರೆಗಳಾಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಮತ್ತು ಬಟ್ಟೆಗಳು ಬದಲು ಒಳ್ಳೆ ನ್ಯಾಪ್ಕಿನ್ಸ್ಗಳನ್ನು ಬಳಸೋದು, ಅದನ್ನು ಶುಚಿಯಾಗಿ ಇಟ್ಕೊಳ್ಳೋದು, ಇದು ಇಬ್ಬರಿಗೂ ಬೇಕಾಗಿರೋದು.
ಹ್ಞೂ
ಏಕೆಂದರೆ ಮುಂದಿನ ದಿನದಲ್ಲಿ ಈ ಗಂಡು ಹೆಣ್ಣು ಇಬ್ಬರಿಗೂ ಫಲ ಇದು ಒಂದು ಬಂಜೆತನ ಬರಬಾರ್ದು ಅಂದರೆ ಮೊದಲಿಂದ ಹದಿಹರಿಯದಿಂದನೇ ಶುರು ಆಗಬೇಕಿದು, ಅಲ್ಲಿಂದನೇ ಆರಂಭ ಆಗುತ್ತೆ. ನಂತರ ಒಳ್ಳೆಯ ಆಹಾರ ಸೇವನೆ ಮಾಡಬೇಕು, ಒಳ್ಳೆಯ ಫಲವತ್ತತೆ. ಏಕೆಂದರೆ ಅದೆಲ್ಲ ಸೆಲ್ಸು, ಆ ಸ್ಪರ್ಮೆಟೋಗೋನಿಯಲ್ ಸೆಲ್ಸು ಅದು ಚೆನ್ನಾಗಿ ಡಿಫ್ರೆನ್ಷಿಯೇಟ್ ಆಗಿ ನಿಮಗೆ ಸ್ಪರ್ಮ್ ಸ್ಪರ್ಮ್ ಆಗಬೇಕು ಅಂದರೆ ಒಳ್ಳೆಯ ಆಹಾರ ಸೇವನೆ ಮಾಡಬೇಕು, ಪ್ರೋಟೀನ್ ಯುಕ್ತ ಆಹಾರ. ಅದಕ್ಕೆ ಹೇಳ್ತಾರೆ ಹಾಲು ಮೊಟ್ಟೆ ತುಂಬ ಬೆಸ್ಟ್ ಅಂತಂತಾರೆ, ತುಂಬ the best.
ಹ್ಞೂ
ಫರ್ಟಿಲಿಟಿ ಚೆನ್ನಾಗಿರ್ಬೇಕು ಅಂದರೆ ಒಂದು ಲೋಟ ಹಾಲು ಒಂದು ಮೊಟ್ಟೆ ದಿನಾ ತಿನ್ನಿ ಅಂತ. ಈ ಮೊಟ್ಟೆ ತಿಂದು ಮೊಟ್ಟೆ ಎಲ್ಲ ತಿಂತಾರೆ ಇವಾಗ, ಅದು ತಿಂದಿದ್ದವರು ಪ್ರೋಟೀನ್ ಒಂದು ಮೊಳಕೆ ಕಾಳುಗಳಾಗ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ಗಳು ಬೇಕಾದಷ್ಟಿದೆ.
ಹ್ಞೂ ಹ್ಞೂ
ಪ್ರೋಟೀನ್ ಯುಕ್ತ ಆದಂಥ ಆಹಾರ ಇದೆಯಲ್ಲ, ಅದು ತುಂಬ ಒಳ್ಳೆಯದು. ಹಾಲು ತುಂಬ ಒಳ್ಳೆಯದು ಅಂತಾರೆ. ಅದೇ ರೀತಿ ಒಳ್ಳೆಯ ತರಕಾರಿ, ಸೊಪ್ಪು, ಹಣ್ಣುಗಳು, ಇದರಲ್ಲೆಲ್ಲ ಬೇಕಾದಷ್ಟು ಈ ನಾನು ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ ಏನು ಹೇಳಿದೆ, ಜಿಂಕು, ಲೈಕೋಪಿನ್ನು, ಕ್ಯಾಲ್ಶಿಯಂ ಇವೆಲ್ಲ ಇರುತ್ತಲ್ಲ, ಇದೆಲ್ಲ ರಿಚ್ ಇರುತ್ತೆ ಅದರಲ್ಲಿ. ಮೆಂತ್ಯ ಸೊಪ್ಪಾಗ್ಬೋದು, ಪಾಲಕ್ ಸೊಪ್ಪಾಗ್ಬೋದು, ಇಂಥದ್ದೆಲ್ಲ. ಅಂದರೆ ನಮ್ಮ ಆಹಾರದಲ್ಲಿ ಈ ಎಲ್ಲ ನ್ಯೂಟ್ರಿಯೆಂಟು, ವೈಟಮಿನ್ಸ್ಗಳು ಎಲ್ಲ ಇರಬೇಕು. ನಂತರ ಇದನ್ನು ನಾನು ಬಹಳ ಟೆಂಪರೇಚರ್ ಜಾಸ್ತಿ ಆದಾಗ ಈ ಸ್ಪರ್ಮೆಟೋಜೆನೆಸಿಸ್ಸು ಆಗೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಅದು ಕಮ್ಮಿ ಆಗುತ್ತೆ, ಆಗೋದೇ ಇಲ್ಲ ಅಂತಲ್ಲ, ಕಮ್ಮಿ ಇರುತ್ತೆ, ಕೌಂಟ್ ಎಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಈಗ ಡ್ರೈವರ್ಗಳು ಒಂದು ಟ್ವೆಲ್ ಅವರ್ಸ್ ಡ್ರೈವ್ ಮಾಡ್ತಾರೆ, ಆ ಬಿಸಿ ಆ ಬಾನೆಟು ಎಲ್ಲ ಬಿಸಿ ಆಗಿರುತ್ತೆ, ಮತ್ತು ಕೂತ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಅದೇ ರೀತಿ ಬೇಕಾದಷ್ಟು ಈ ಥರ ತುಂಬ ಬಿಸಿ ಶಾಖಕ್ಕೆ ಎಕ್ಸ್ಪೋಸ್ ಆಗೋಂಥ ಜನ ತುಂಬ ಇರ್ತಾರೆ. ಈ ಲ್ಯಾಪ್ಟಾಪಲ್ಲಿ ಈಗ I T workers ಕೂತ್ಕೊಂಡು ಮಾಡ್ತೀವಿ. ಈಗ ಸ್ವಲ್ಪ ಎಲ್ಲರಿಗೂ ಅವೇರ್ನೆಸ್ ಇದೆ, ಇಲ್ಲ ಅಂತೇನಿಲ್ಲ. ಹಾಗಾಗಿ ಅಂಥವ್ರು ಏನು ಮಾಡಬೇಕು ಅಂತಂದರೆ ಕೋಲ್ಡ್ ಶವರು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಎಲ್ಲ ನಿಮಗೆ ರಿಸರ್ಚ್ ಪ್ರಕಾರ ಹೇಳೋದು, ಕೋಲ್ಡ್ ವಾಟರ್ ಪೋರ್ ಮಾಡಿ, ಚೆನ್ನಾಗಿ ಪೋರ್ ಮಾಡಿ, ಅದು ಅವಾಗ ನಿಮಗೆ ಸ್ಪರ್ಮೆಟೋಜೆನೆಸಿಸ್ ಚೆನ್ನಾಗಾಗುತ್ತೆ. ಏಕೆಂದರೆ ಅದು ದೇಹದಿಂದ ಹೊರಗಡೆ ಇರೋದೇ ಟೆಂಪ್ರೇಚರ್ ಬಾಡಿ ಟೆಂಪ್ರೇಚರ್ಗಿನ್ನ ಕಮ್ಮಿ ಇರಬೇಕು ಅಂತ. ನಾವು ಬಾಡಿ ಟೆಂಪ್ರೇಚರ್ಗಿನ್ನ ಜಾಸ್ತಿ ಮಾಡಿಬಿಡ್ತೀವಿ ಹೊರಗಡೆ. ಹಾಗಾಗಿ ಟೈಟ್ ವೇರ್ ಹಾಕೋದು, ಈಗ ಟೈಟ್ ವೇರ್ ಹಾಕ್ತೀರಾ, ಮನೆಗೆ ಹೋದ್ಮೇಲೆ ಕಾಟನ್ ಒಂಥರ, ಈಗ ಮೊದಲು ಈ ಪೈಜಾಮಗಳು ಚೆನ್ನಾಗಿ ಏರಿಯೇಷನ್ ಆಗುತ್ತೆ.
ಲುಂಗಿಗಳು.
ಲುಂಗಿ, ಮೊದಲು ಲುಂಗಿಗಳು ಹಾಕೋರು, ಈಗ ಈವನ್ ಕಾಟನ್ ವೇರ್ ಮಾಡಿದ್ರೆ ಒಂದು ಸ್ವಲ್ಪ ಗಾಳಿ ಆಡ ಅಂಥದ್ದು ಅಂಥದ್ದೆಲ್ಲ ಇದ್ದಾಗ ಅದು ಸ್ಪರ್ಮಟೋಜೆನೆಸಿಸ್ಸು ಚೆನ್ನಾಗಾಗುತ್ತೆ. ಇದರ ಜೊತೆಯಲ್ಲಿ ಕೆಲವರಿಗೆ ಈಗ ಡಯಾಬಿಟಿಕ್ ಇರ್ಬೋದು, ಒಬಿಸಿಟಿ ಇರ್ಬೋದು, ಈ ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ ಅಂತೀವಲ್ಲ, ಇಂಥ ಸಂದರ್ಭದಲ್ಲೂ ಈ ಸ್ಪರ್ಮ್ ಪ್ರೊಡಕ್ಷನ್ನು ಕಮ್ಮಿ ಆಗಿಬಿಡುತ್ತೆ ಅವ್ರಿಗೆ. erectile dysfunction ಆಗಿರುತ್ತೆ. ಈಗ ಡಯಾಬಿಟಿಕ್ ಆದಾಗ ಆ ಡಯಾಬಿಟಿಕ್ ಶುಗರ್ ಲೆವೆಲ್ಲು ನಿಮಗೆ ಹೈಪರ್ ಗ್ಲೈಸಿಮಿಕ್ ಕಂಡೀಷನ್ನು ಜಾಸ್ತಿ ಶುಗರ್ ಲೆವೆಲ್ ಇದ್ದಾದಾಗ ನರ್ವ್ ಎಂಡಿಂಗ್ಗಳನ್ನು ಅವು ನಾಶ ಮಾಡುತ್ತೆ. ಈ ಒಂದು ಈ ಲೈಂಗಿಕ ಕ್ರಿಯೆ ಯಾವ ಥರ ಅಂತಂದರೆ, ಇದು ಕಂಪ್ಲೀಟು ನಮ್ಮ ಮೆದುಳಿನ ಮೇಲೆ, ನಮ್ಮ ಸಿಗ್ನಲ್ ಮೇಲೆ ಡಿಪೆಂಡ್ ಆಗಿರೋದು. ಅದಕ್ಕೋಸ್ಕರನೇ ನಾವು ಹೇಳೋದು ಒಳ್ಳೇದು ಕೇಳಿ, ಒಳ್ಳೇದು ನೋಡಿ ಅಂತ. ಏನು ಕೇಳೋದು ಅಂದರೆ, ನೀವು ಒಳ್ಳೇದು ನೋಡಿದಾಗ ನಿಮಗೆ ಏನು ಆ ಥರ ಉದ್ರೇಕ ಏನೂ ಆಗಲ್ಲ. ಇತ್ತೀಚೆಗೆ ಆಗ್ತಿದೆಯಲ್ಲ, ಈಗ ಕಲ್ಕತ್ತಾದಲ್ಲಿ ನಡೆದ ಕ್ರೈಮ್ ಇದೆಯಲ್ಲ, ಇತ್ತೀಚೆಗೆ ಇದೆಲ್ಲ ಯಾಕೆ ಜಾಸ್ತಿ ಆಗ್ತಾ ಇದೆ? ಮೊದಲು ಕಮ್ಮಿ ಇತ್ತು. ಹಂಗೆ ನೀವು ಒಂದು ಒಂದು ಅಂಕಿ ಅಂಶ ತಗೊಂಡ್ರೆ ಇತ್ತೀಚೆಗೆ ತುಂಬ ಜಾಸ್ತಿ ಏನಕ್ಕೆ ಆಗ್ತಿದೆ ಅಂದರೆ, because ಅವ್ರು ಬೇಡದ್ದೆಲ್ಲ ನೋಡ್ತಾ ಇರ್ತಾರೆ, ಪಾನ್ ವಿಡಿಯೋ ನೋಡೋದು, ಅದೆಲ್ಲ ಆದಾಗ ನೋಡೋದು, ಕೇಳೋದು, ಸ್ಪರ್ಶದಿಂದ ಉದ್ರೇಕ ಆಗೋದು, ಇದು ನರುವಿಂದ ಉಂಟಾಗೋಂಥದ್ದು. ಹಾಗಾಗಿ ಆ ನರ್ವ್ ಎಂಡಿಂಗ್ಗಳು ಡ್ಯಾಮೇಜ್ ಆದಾಗ erectile dysfunction ತುಂಬ ಕಾಮನ್ ಡಯಾಬಿಟಿಕ್ಕು ತುಂಬ. ಇದು ಒಂದು ಈ ಥರದ ಕಾಯಿಲೆಗಳಿಂದ ಉಂಟಾಗುವಂಥ ತೊಂದರೆ. ಅದಕ್ಕೆ ಕರೆಕ್ಟಾಗಿ ಮೆಡಿಸಿನ್ ತಗೋಬೇಕು. ಈಗ ಡಯಾಬಿಟಿಕ್ ಅಂದರೆ ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ, ಅವರು ಶುಗರ್ ಲೆವೆಲ್ ಸರಿಯಾಗಿ ಕಂಟ್ರೋಲೇ ಮಾಡೋದಿಲ್ಲ. ಮುಂದೊಂದು ದಿನ ಕಿಡ್ನಿ ಡ್ಯಾಮೇಜ್ ಆಗ್ಬೋದು, ಕಣ್ಣು ಹೋಗ್ಬೋದು, ಅಥವಾ ಸ್ಟ್ರೋಕ್ ಆಗ್ಬೋದು, ಅಥವಾ ಹಿಂಗೆ ಇನ್ಫರ್ಟೈಲ್ ಆಗ್ಬೋದು, ಅಂದರೆ ಇಂಪಾರ್ಟೆಂಟ್ ಆಗ್ಬೋದು. ಈ ಥರದ್ದೆಲ್ಲ ತೊಂದರೆಗಳು ಆಗುವಂಥ ಸಾಧ್ಯತೆ. ಇದಕ್ಕಿಂತ ಭಾಳ ಮುಖ್ಯವಾದದ್ದು ಈ ಸ್ಪರ್ಮೆಟೋಜೆನೆಸಿಸ್ ಚೆನ್ನಾಗಬೇಕು ಅಂದರೆ ಮಾನಸಿಕ ಆರೋಗ್ಯ. ತುಂಬ ಸ್ಟ್ರೆಸ್ ಇದೆಯಲ್ಲ, ಸ್ಟ್ರೆಸ್ಸು ಕಂಪ್ಲೀಟ್ ಅವ್ನು ಎಷ್ಟೇ ಚೆನ್ನಾಗಿರಲಿ ಅವನ್ನ ಇನ್ಫರ್ಟೈಲು ಮಾಡಿಬಿಡುತ್ತೆ.
ಹ್ಞೂ ಹ್ಞೂ
ಅದು erectile dysfunction ಆಗ್ಬೋದು, ಸ್ಪರ್ಮೆಟೋಜೆನೆಸಿಸ್ ಪ್ರೊಡ್ಯೂಸ್ ಆಗದೇ ಇದ್ದಂಗೂ ಸಹ ಆಗುತ್ತೆ. ಸ್ಟ್ರೆಸ್ ಅಂದರೆ ವರ್ಕ್ ಸ್ಟ್ರೆಸ್ಸು ಅಥವಾ ಫೈನಾನ್ಷಿಯಲ್ ಕ್ರೈಸಿಸ್ ಇರುತ್ತಲ್ಲ, ಫೈನಾನ್ಷಿಯಲ್ ಕ್ರೈಸಿಸ್ ಸಿಕ್ಕಾಪಟ್ಟೆ ಆದಾಗ ಅವನು he will become important, ಅವ್ನಿಗೆ erectile dysfunction ಆಗ್ಬಿಡುತ್ತೆ ಅವಾಗ. ಅಥವಾ ವರ್ಕ್ ಸ್ಟ್ರೆಸ್ ಇರ್ಬೋದು, ಫೈನಾನ್ಷಿಯಲ್ ಬರ್ಡನ್ನು, ಈ ಥರದ್ದು ಒಂದು ಖಿನ್ನತೆ, ಮಾನಸಿಕ ಒತ್ತಡಗಳು, ಇದೆಲ್ಲ ಲೈಂಗಿಕ ಕ್ರಿಯೆ ಮೇಲೆ ನೇರ ಪರಿಣಾಮ ಬೀರುತ್ತೆ. ಮತ್ತು ಅದರ ಜೊತೆಗೆ ಸ್ಪರ್ಮೆಟೋಜೆನೆಸಿಸ್ ಮೇಲೂ ನೇರ ಪರಿಣಾಮ ಬೀರುತ್ತೆ. ಒಳ್ಳೆಯ ಆಹಾರ, ಒಳ್ಳೆಯ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು, ಮತ್ತು ಟೆಂಪರೇಚರು ಬಾಡಿಲಿ ಜಾಸ್ತಿ ಆಗದೇ ಇದ್ದಂಗೆ ನೋಡ್ಕೋಬೇಕು. ಇಂಥದ್ದೆಲ್ಲ ಮಾಡಿದಾಗ ಪ್ರೋಟೀನ್ ಯುಕ್ತ ಆಹಾರ, ಜಂಕ್ ಆಹಾರನ ಆದಷ್ಟು ಕಮ್ಮಿ ಮಾಡಬೇಕು. ಖಂಡಿತವಾಗ್ಲೂ ಜಂಕ್ ಆಹಾರ ಅದು ನನಗೆ ನಿಜವಾಗ್ಲೂ ಅರ್ಥನೇ ಆಗೋದಿಲ್ಲ. ಬಹಳಷ್ಟು ಕಡೆ ನಾನು ಇದನ್ನೇ ಹೇಳ್ತೀನಿ, ಯಾವುದೇ ಶಾಲಾ ಕಾಲೇಜುಗಳಿಗೆ ಹೋಗೋದ್ರೂ ಎಲ್ಲ ಮಕ್ಳಿಗೂ ಹೇಳೋದು ನಾನು ಅದನ್ನೇ, ಜಂಕ್ ಆಹಾರ ಬೇಡ, ಮನೇಲಿ ಮಾಡಿರೋ ಅಂತಹ ಊಟ ಮಾಡಿ. ನಿಮ್ಗೆ ಏನಾದ್ರು ಬೇಕಾ ಸ್ನ್ಯಾಕ್ಸು ಮನೇಲೇ ಕೇಳಿ, ರವೆ ಉಂಡೆ ಮಾಡಿಸ್ಕೊಂತೀನಿ, ಎಷ್ಟು ನ್ಯೂಟ್ರಿಟಿವ್ ಆಗಿರುತ್ತೆ ಅಲ್ವಾ.
ಎಸ್ ಎಸ್
ಅದಕ್ಕೆಲ್ಲ ನಟ್ಸ್ ಹಾಕಿರ್ತಾರೆ, ರವೆ ಇರುತ್ತೆ, ಮತ್ತು ಕೊಬ್ಬರಿ ಹಾಕಿರ್ತಾರೆ. ಆಮೇಲೆ ನೀವು ಈ ನಟ್ಸಿಂದು ಉಂಡೆಗಳೆಲ್ಲ ಮಾಡ್ತಾರೆ, ಅಂಟಿನುಂಡೆ ಅಂತೆಲ್ಲ ಮಾಡ್ತಾರಲ್ಲ, ಎಷ್ಟು ನ್ಯೂಟ್ರಿಟಿವ್.
ಹೌದು, ಮುಂಚೆ ಎಲ್ಲ ಅದು
ಮೆಂತ್ಯದಿಟ್ಟು, ಆಮೇಲೆ ರಾಗಿದು ಎಂಥದ್ದು ಅದರದ್ದೇ ಒಂದು ರವೆ ಉಂಡೆ ಥರ ಎಲ್ಲ ಮಾಡ್ತಾರಲ್ಲ.
ಹೌದು, ರಾಗಿ ಉಂಡೆ. ಹ್ಞೂ.
ಆಮೇಲೆ ಗೋಧಿ ಹಲ್ವಾ ಆಗ್ಬೋದು, ರಾಗಿ ಹಲ್ವಾ ಬೇಕಾದಷ್ಟು ಇದೆ. ಮನೇಲಿ ನಾವು ಅಜ್ಜಿಗಳನ್ನ ಕೇಳಿದ್ರೆ, ಆದರೆ ನಾವೇನು ಮಾಡ್ತೀವಿ, ಹೊರಗಡೆ ಹೋಗ್ಬಿಟ್ಟು ಆ ಜಂಕ್, ಪಿಜ್ಜಾ, ಬರ್ಗರು, ನಿಜವಾಗ್ಲೂ ಅದೆಲ್ಲ ಜಂಕೆ ಅದು, ಅದರಿಂದ ನಮಗೇನು ಪ್ರಯೋಜನ ಇಲ್ಲ. ಫೈನಲಿ ಏನಾಗುತ್ತೆ, ಇದೆಲ್ಲ ಓವರ್ ಆಲ್ ಫರ್ಟಿಲಿಟಿ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ.
ಸೊ ಅಲ್ಲಿಗೆ ಫುಲ್ ಸ್ಟಾಪ್ ಆಗುತ್ತೆ. ಅಂದರೆ ನಿಮ್ಮ ಲೈಫ್ ಒಂಥರ ಸ್ಟ್ಯಾಂಡ್ ಸ್ಟಿಲ್ ಆದಂಗೆ ಆಗ್ಬಿಡುತ್ತೆ ಭಾಳಷ್ಟು ಜನರಿಗೆ. ಯಾಕಂದರೆ ಭಾಳಷ್ಟು ಜನರಿಗೆ ಅದು ಅದಿಲ್ಲ ಅಂತಂದರೆ ಇಲ್ಲ ಮತ್ತೇನು ಲೈಫಲ್ಲಿ ಅನ್ನೋ ಥರ ಆಗ್ಬಿಡುತ್ತೆ. ಅದು ಇಲ್ಲದೇನೂ ಇದೆ, ಇಲ್ಲ ಅಂತಲ್ಲ, ಬಟ್ ಅದು ನಮ್ಮ ಕೈಯಾರೆ ನಾವು ಹಾಳು ಮಾಡ್ಕೊಳ್ಳೋದು ಬೇಡ.
ಖಂಡಿತ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಯಾವುದೋ ಒಂದು ಒತ್ತಡದಿಂದ ಈ ಒಂದು ಅವರಿಗೆ erectile dysfunction ಆಗಿರುತ್ತಲ್ಲ, ಒತ್ತಡ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ.
ಕರೆಕ್ಟ್.
ಒತ್ತಡ ಅವ್ರಿಗೆ ಏನಾಗಿದೆ ಅಂದರೆ ನನಗೇನೋ ಆಗ್ಬಿಟ್ಟಿದೆ ಅಂತ.
ನನ್ನ ಸ್ನೇಹಿತ ಒಬ್ಬ ಒಂದು ನನ್ನ ನನ್ನ ಸ್ನೇಹಿತನ ಸ್ನೇಹಿತ, ನನಗೆ ಗೊತ್ತಾಯ್ತು ಈ ಥರ ಒಂದು ವಿಚಾರ ಆಗಿದೆ ಪಾಪ ಅಂತ ಹೇಳಿ. ಆಮೇಲೆ ನಂಗೆ ಹೇಳಿದರು ಹಿಂಗೆ ಆಗಿದೆ ಅವನಿಗೆ ಅಂತೇಳಿ. ನಾನು ಅವ್ನು ತುಂಬ ಅವನು ಡಿಪ್ರೆಷನ್, ಆಮೇಲೆ ಏನೋ ವೆರಿ ಟ್ರಾಜಿಕ್ ಇನ್ಸಿಡೆಂಟ್, ಪಾಪ ಅವನು ಈ ರೈಲ್ವೆ ಹಳಿ ಮೇಲೆ ಬಿದ್ದು ಸತ್ತೋಗ್ಬಿಟ್ರು.
ಅದು ಒಂದು ಪಾಯಿಂಟ್ ಅಷ್ಟೇ, ಇದು it is not a permanent. ಆ ಒತ್ತಡ ಇರೋದಕ್ಕಿಂತ ಆ ಥರ ಆಗ್ತಾ ಇರೋದು.
ಹ್ಞೂ ಹ್ಞೂ
ನಾನು ಹೇಳಿದೆ ನಿಮಗೆ, ಆ ಸ್ಟಿಮ್ಯುಲೇಷನ್ನು ನಿಮಗೆ ಬ್ರೈನ್ ಸೆನ್ಸ್ ಮಾಡಿ ಆ ಮೂಡ್ ಇರೋದಿಲ್ಲ, ಅಂದರೆ ಆ ಒಂದು ಸ್ಟಿಮ್ಯುಲೇಷನ್ ಕನೆಕ್ಷನ್ ಅದು ಅದಿಲ್ಲದೆ ಇರೋದಕ್ಕೆ ಅದು ಒತ್ತಡ ಕಮ್ಮಿ ಆದಾಗ ಸರಿಯಾಗುತ್ತದು.
ಒಂದು ಕನೆಕ್ಷನ್ ಅದು. ಹ್ಞೂ
It is not a permanent damage.
ಸರಿ ಆಗುತ್ತೆ. S S
ಈ ಡಯಾಬಿಟಿಕಲ್ ಪರ್ಮನೆಂಟ್ ಡ್ಯಾಮೇಜ್ ಆಗ್ಬೋದು, ಬಟ್ ಇಲ್ಲ ಆಗೋದಿಲ್ಲ. ಈ ಒತ್ತಡದ್ದು ಆ ಒಂದು ಕ್ಷಣಿಕ, ಬಟ್ ಅದು ಆಗಿದ ತಕ್ಷಣ ನನಗೇನೋ ಆಗೋಯ್ತು, ನಾನಿನ್ನು ಪ್ರಯೋಜನಕ್ಕೆ ಬರದವರು ಅಂತ ಅನ್ಕೋಬಾರ್ದು, ವೈದ್ಯರ ಹತ್ರ ಹೋಗ್ಬೇಕು.
ಕರೆಕ್ಟ್.
ಇದರ ಜೊತೆಗೆ ಈಗ ಡಯಾಬಿಟಿಕ್ ಇವೆಲ್ಲ ಇದ್ದಾಗ ಭಾಳಷ್ಟು ಹುಷಾರಾಗಿರ್ಬೇಕು. ಮತ್ತು ಮುತ್ ಇನ್ನೊಂದು ಹೇಳಿದ್ರಿ ನೀವು, ಕೆಲವೊಂದು ಗ್ರಂಥಗಳಲ್ಲಿ ಇದೆ ವೀರ್ಯ ಹೊರಟೋದ್ರೆ ಅಂತ.
ಹಾಂ, ಅದು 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 ಒಂದು
ಹೇಳಿದ್ರಿ. ಅದ್ರದ್ದು ಸೈನ್ಸ್ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಅವ್ರು ಯಾಕೆ ಆ ಥರ ಹೇಳ್ತಾರೆ. ಇದು ನ್ಯಾಚುರಲ್ ಪ್ರಾಸೆಸ್ ಇದು. ನೀವು ಹದಿಹರೆಯಕ್ಕೆ ಬಂದ ನೀವು ಯಾರನ್ನೇ ಕೇಳಿ ಅವರಿಗೆ ಆ ಮ್ಯಾಸ್ಟರ್ಬೇಷನ್ನು ಮಾಡಿರ್ತಾರೆ ಅವ್ರು.
ಹ್ಞೂ
ಅದನ್ನ ಮಾಡಿಲ್ಲ ಅಂತ ಅನ್ನೋನು ಜಗತ್ತಲ್ಲಿ ಯಾವ ಮಕ್ಕಳು ಇಲ್ಲ. ಹದಿಹರೆಯ ಅಂದ್ರೆ ನಾವು ಏನಂದ್ರೆ ತಂದೆ ತಾಯಿಗಳು, ಆ ತಂದೆ ತಾಯಿಗಳಿಗೆ ಮಕ್ಕಳ ಹತ್ರ ಅದನ್ನ ಮಾತೇ ಆಡೋದಿಲ್ಲ.
ಕರೆಕ್ಟ್.
ಅವ್ರಿಗೆ ಆ ಹದಿಹರೆಯದಲ್ಲಿ ಹೆಂಗಿರ್ತಾರೆ ಅಂದ್ರೆ ಅವ್ರ ಮನಸ್ಥಿತಿ, ಅವ್ರಿಗೊಬ್ರು ಗೈಡ್ ಮಾಡೋರು ಬೇಕು.
ಹೌದು ಹೌದು
ಯಾರು ಮಾಡ್ತಾರೆ ಅದನ್ನ? ಟೀಚರ್ಸ್ ಮಾಡ್ತಾರಾ? ಮಾಡಲ್ಲ. ಅದೇನಾದ್ರು ಮಾತಾಡಿದ್ರೆ ದೊಡ್ಡ ಅಪರಾಧ ಅದು. ಅದು ಅದ್ರ ಬಗ್ಗೆ ಕೇಳೋಕ್ಕಾಗಲ್ಲ, ತಂದೆ ತಾಯಿಗಳ ಹತ್ರ ಕೇಳಕ್ ಸಾಧ್ಯನಾ? ಆಗಲ್ಲ. ಏನ್ ಮಾಡ್ತಾರೆ ಅವರು? ಸರ್ಚ್ ಮಾಡ್ತಾರೆ ಅಲ್ಲಿ ಇಲ್ಲಿ, ಆಮೇಲೆ ಫ್ರೆಂಡ್ಸ್ ಹತ್ರ ಕೇಳ್ತಾರೆ, ಅವ್ನು ಏನೋ ಒಂದು ಹೇಳ್ತಾನೆ, ಇವನೇನೋ ಒಂದು ಹೇಳ್ತಾನೆ, ಕೊನೆಗೆ ಟೋಟಲ್ ಕನ್ಫ್ಯೂಷನ್ನು. ಆಮೇಲೆ ಮ್ಯಾಸ್ಟರ್ಬೇಷನ್ನು, ಅದ್ರದ್ದು ಮ್ಯಾಸ್ಟರ್ಬೇಷನ್ನು ಅವರು ಮಾಡ್ಕೊಂಡ್ಲೇ ಬೇಕದು, ಇಲ್ಲ ಅಂತಂದ್ರೆ ಇರೋಕ್ಕಾಗಲ್ಲ ಅದು. ಈ ತುಂಬಿ ನಿಮಗೆ ವೀರ್ಯ ತುಂಬೋಗ್ಬಿಟ್ಟಿರುತ್ತೆ. ಆ ತುಂಬಿದಾಗ ಈ ವಾಲ್ಕೆನೋ ಥರ ಅದು ಒಳಗಡೆ ಎಷ್ಟು ದಿನ ಇಟ್ಕೊಂಡಿರೋಕ್ಕಾಗುತ್ತೆ? ಅದು ಈಚೆ ಬರಲೇಬೇಕು. ಬಟ್ ಏನಂದರೆ masturbation is a natural process ಅದು. ಅದನ್ನ ಒಂದು ಅಭ್ಯಾಸ ಥರ ಮಾಡ್ಕೋಬಾರ್ದು.
ಎಸ್,
ನಾನು ಹೇಳೋದು ಅದು ನ್ಯಾಚುರಲ್ ಆಗಿ ಅದು ಏನಂದರೆ ಬೆಳಗಿನ ಜಾವ ಯಾವುದೋ ಒಂದು ಮೂಮೆಂಟಲ್ಲಿ ಅವ್ರಿಗೆ ನಿದ್ದೆ ಸ್ವಪ್ನದಲ್ಲಿ ಬಂದ್ಬಿಡುತ್ತದು ಸಮ್ಮವ್.
ಹೌದು.
ಈಗ ನಿಮಗೆ ಮಲಗ್ತೀರ, ನಿಮಗೆ ಏನೋ ಹೊಟ್ಟೆ ಸರಿ ಇರಲ್ಲ, ನಿಮ್ಗೆ ಏನೋ ಮೋಷನ್ಗೆ ಹೋಗ್ಬೇಕು ಅಂದರೆ ನಿಮಗೆ ಸ್ವಪ್ನದಲ್ಲಿ ಅದು ಬರುತ್ತೆ, ಕ್ಲೂ ಕೊಡುತ್ತದು.
ಹ್ಞೂ ಹ್ಞೂ ಹ್ಞೂ
ನೀವು ನಿದ್ದೆ ಮಾಡ್ತಿರ್ತೀರಾ, ಹೋಗ್ತೀರಾ ವಾಶ್ರೂಮ್ಗೆ ಹೋಗ್ತೀರಾ, ಯೂರಿನ್ ಪಾಸ್ ಮಾಡಬೇಕು ಅಂದರೆ ಅದೇ ಥರ ಇದನ್ನು ಹೊರಗಡೆ ಹೋದಾಗಲೇ ಸಮಾಧಾನ ಆಗೋದು.
yes, body will body ಆ ಕಂಪಲ್ಷನ್ ಕ್ರಿಯೇಟ್ ಮಾಡುತ್ತೆ, ನಿಮ್ಮ ಮನಸ್ಸಿಗೆ ಕ್ರಿಯೇಟ್ ಮಾಡಿ ಆ ಮನಸ್ಸಿನ ಮೂಲಕ ಅದು ಹೊರಗಡೆ ಬರೋ ಥರ.
ಹೌದು ಹೌದು,
ಸೊ it's very natural ಅಂತ, ಅದರಲ್ಲಿ ಏನು ವೆರಿ
ವೆರಿ ನ್ಯಾಚುರಲ್. ಇದರಲ್ಲಿ ಏನು ಅದನ್ನ ನಾವು ಏನೋ ಬೇರೆ ಥರ ಅಂತ ಮಾಡ್ಕೊಳ್ಳೋಂಥದ್ದು ಈ ಮಕ್ಕಳಿಗೆ ಎಜುಕೇಟ್ ಮಾಡಬೇಕು. ಮತ್ತು ಇನ್ನೊಂದು, ಇದನ್ನ ಒಂದು ಅಭ್ಯಾಸ ಥರ ಮಾಡ್ಕೋಬಾರ್ದು.
ಎಕ್ಸಾಕ್ಟ್ಲಿ. ಸೊ ಇದು ಭಾಳ ಮುಖ್ಯ.
ಇದು ಎಡಿಕ್ಷನ್ನು.
ಹಾಂ ಹ್ಞೂ
ಈಗ ಧೂಮಪಾನ ಮದ್ಯಪಾನ ಎಡಿಕ್ಷನ್ ಥರ ಕೆಲವು ಮಕ್ಕಳಿಗೆ ಅದಕ್ಕೇನೆ ಯಾವತ್ತೂ ಒಳ್ಳೇದು ಕೇಳಿ. ಈ ಗಾಂಧಿ ತಾತಂದು ಮೂರು ಕೋತಿಗಳಿದೆಯಲ್ಲ, ನಿಜವಾಗ್ಲೂ ನನ್ಗೆ ಭಾಳ ಇಷ್ಟ ಅದು. ಯಾಕೆಂದರೆ ಕೆಟ್ಟದಿದೆ ಅಂದರೆ ಕಿವಿ ಮುಚ್ಕೊಳ್ಳಿ, ಕೆಟ್ಟದ್ದು ಕಾಣ್ತಾ ಇದೆ ಅಂದರೆ ಕಣ್ಣು ಮುಚ್ಕೊಳ್ಳಿ, ಅಥವಾ ಕೆಟ್ಟದಿದೆ ಮಾತಾಡಬೇಡಿ, ಸೈಲೆಂಟ್ ಆಗಿರಿ. ಈ ಮಕ್ಳೇನು ಮಾಡ್ತಾರೆ, ಯಾವುದೋ ಒಂದು ಮೂಮೆಂಟಲ್ಲಿ ಏನೋ ನೋಡ್ತಾರೆ, ಆವಾಗೇನಾಗುತ್ತೆ ಒಂದು ಉದ್ರೇಕ ಆಗುತ್ತೆ, ಆವಾಗೇನಾಗುತ್ತೆ ಮಾಸ್ಟರ್ಬೇಷನ್ನು. ಅದು ನೋಡಿದ್ರೆ ತಾನೇ ಆಗೋದು. ಸೊ ಅಲ್ಲಿಗೆ ಅವ್ರ ಎಜುಕೇಷನ್ನು
ಸೊ ನೀವು ಹವ್ಯಾಸಗಳನ್ನ ಚೆನ್ನಾಗಿ ಬೆಳೆಸ್ಕೊಳ್ಳಿ, ನೀವು ನಿಮ್ಮ ಸರ್ಕಲ್ನ ನೀವು ಚೆನ್ನಾಗಿ ಮಾಡ್ಕೊಳ್ಳಿ.
ಖಂಡಿತ
ಅಂದರೆ ಅಂದರೆ ಇದೆಲ್ಲವನ್ನೂ ಕಂಪ್ಲೀಟ್ ಬಿಡಬೇಕಂತ ಹೇಳ್ತಾ ಇಲ್ಲ, ನೀವು ಕಂಪ್ಲೀಟ್ ಬ್ರಹ್ಮಚಾರಿಯಾಗಿ ಅಂತ ಹೇಳ್ತಾ ಇಲ್ಲ. ಬಟ್ ಅದನ್ನೇ ಅಭ್ಯಾಸ ಮಾಡಿಕೊಂಡು ಅದರಲ್ಲೇ ಮುಳುಗಬೇಡಿ. ಬೇರೆ ಬೇರೆ ಸಂಗೀತ, ಆಟ ಮತ್ತು ಒಳ್ಳೆ ಸರ್ಕಲ್ಲು, ಅಭ್ಯಾಸ ಇದೆಲ್ಲವನ್ನು ಮಾಡಿಕೊಂಡ್ರೆ ಖಂಡಿತ ಇದೇನು ನ್ಯಾಚುರಲ್ ಪ್ರೊಸೆಸ್ ಆಗುತ್ತೆ ಅದು ಆಗುತ್ತೆ.
ಖಂಡಿತ ಹೌದು.
ಬಿಟ್ಟರೆ ಅದು ಅದು ಅದರಿಂದ ಅದು ನಿಮಗೆ ಮಾರಕ ಆಗಲ್ಲ ಮತ್ತು ಅದೊಂದು ಅಭ್ಯಾಸ ಆಗಲ್ಲ ಅನ್ನೋ ಮಾತನ್ನು ಮೇಡಮ್ ತುಂಬ ಚೆನ್ನಾಗಿ ಹೇಳಿದರು. ಸಾಕಷ್ಟು ವಿಚಾರಗಳನ್ನ ಈ ಈ ಒಂದು ಎಪಿಸೋಡಲ್ಲಿ ನಾವು ಮಾತಾಡಿದ್ವಿ. ಇದು ಯೂತ್ಸ್ಗೆ ತುಂಬ ನಮ್ಮ Gaurish Akki ಸ್ಟುಡಿಯೋದಲ್ಲಿ ಇಷ್ಟೊಂದು ಮುಕ್ತವಾಗಿ ನಾವು ಮಾತಾಡಿರಲಿಲ್ಲ, ಯಾಕಂದರೆ ಯಾರೂ ನಮಗೆ ಸಿಕ್ಕಿರಲಿಲ್ಲ. ಇದೇ ಮೊದಲನೇ ಬಾರಿಗೆ ನಾವು ಈ ಒಂದು ಲೈಂಗಿಕ ಆರೋಗ್ಯದ ಬಗ್ಗೆ ಇಷ್ಟೊಂದು ಮುಕ್ತವಾಗಿ ಮಾತಾಡೋಕ್ಕೆ ಸಾಧ್ಯ ಆಯಿತು because of doctor Malini Suttur ಅವರಿಂದ. ಯಾಕಂದರೆ ಅವರು ಅದೇ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಅವರು ರಿಸರ್ಚ್ ಮಾಡ್ತಾ ಇದ್ದಾರೆ, ಅವ್ರ ಪುಸ್ತಕಗಳನ್ನ ಬರೆದಿದ್ದಾರೆ ಮತ್ತು ಅವರು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದಾರೆ. ಸೊ ಹೀಗಾಗಿ ತುಂಬ ಅಥೆಂಟಿಕ್ ಆಗಿರುವಂಥ, ಜೆನ್ಯೂನ್ ಆಗಿರುವಂಥ ಇನ್ಫಾರ್ಮೇಷನ್ ಕೊಡೋಕ್ಕೆ ಸಾಧ್ಯ ಆಯಿತು. ಸೊ ದಯವಿಟ್ಟು ಇದೆಲ್ಲ ನಿಮ್ಮ ಸ್ನೇಹಿತರೊಂದಿಗೆ, ಯೂತ್ಸ್ ಸ್ನೇಹಿತರೇನಿದ್ರೆ ಅವರೊಂದಿಗೆ ನೀವು ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಮೇಡಮ್, ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. Thank you very much.
ತಂದೆ ತಾಯಿಗಳಿಗೆ ನಂದೊಂದು ಮನವಿ.
ಹ್ಞೂ ಹಾಂ, ದಯವಿಟ್ಟು ಹೇಳಿ.
ಈ ಹದಿಹರೆಯ ಅಂತಂದಾಗ ಮಕ್ಕಳು ಟೆಂತು ಅಥವಾ ಪಿ ಯು ಸಿ ಬಂದಿರ್ತಾರೆ. ಇಂಥದ್ದು ಏನಾದರೂ ನೋಡಿದಾಗ ಅವ್ರನ್ನ ಯದ್ವಾ ತದ್ವಾ ಬೈಯೋದು, ಅವ್ರನ್ನ ತುಂಬ ಕೆಟ್ಟವನು, ನೀನು ಭೂಮಿ ಮೇಲೆ ಇರಕ್ಕೆ ಲಾಯಕ್ಕಿಲ್ಲ ಅನ್ನೋ ಥರ ಕ್ರಿಯೇಟ್ ಮಾಡೋದು ತಂದೆ ತಾಯಿಗಳು ಮಾಡೋದು ಬೇಡ.
ಮಾಡೋದು ಬೇಡ.
ಏನಕ್ಕೆ ಅಂದರೆ ಅವ್ರಿಗೆ ಆಲ್ರೆಡಿ ಒತ್ತಡ ಜಾಸ್ತಿ ಇರುತ್ತೆ,
ಅವ್ರಿಗೆ ಒಂದು ದೈಹಿಕ ಒತ್ತಡನೂ ಇದೆ, ಇನ್ನೊಂದು ಅವ್ರಿಗೆ ಪಾಪ ಓದುವಂಥ ಒತ್ತಡನೂ ಇದೆ ಅಲ್ಲ.
ತುಂಬ ಒತ್ತಡ. ಹೌದು,
ಅಲ್ಲೆಲ್ಲ ಪಿ ಯು ಸಿ ಬಂತು, ಓದಬೇಕು, ಪಾಸ್ ಆಗಬೇಕು, ಮಾರ್ಕ್ಸ್ ಹೋಗ್ಬೇಕು, ನೀಟು ಅದು ಇದು, ಜೊತೆಗೆ ಈ ದೈಹಿಕ ಒತ್ತಡ. ಈ ಟೈಮಲ್ಲಿ ನನಗೊಂದು ಅನ್ಸೋದು ಏನಂತಂದರೆ, ಅವರು ಒಂದು ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಏನೋ ಒಂದು ಅವ್ರ ಪ್ರೈವಸಿ ಅವ್ರ ಟೈಮ್ ತೊಗೊಂಡಿದ್ದಾರೆ ಅಂತಂದರೆ, ದಯವಿಟ್ಟು ಅದನ್ನು ಹೋಗಿ ನೀವು ಭಂಗ ಮಾಡೋಕ್ಕೆ ಹೋಗಬೇಡಿ, ಬಿಟ್ಬಿಡಿ.
ನೋಡಿದ್ರೆ ಅವರನ್ನ ಕ್ರಿಮಿನಲ್ ಥರ ಟ್ರೀಟ್ ಮಾಡಬೇಡಿ, ಟ್ರೀಟ್ ಮಾಡಬೇಡಿ.
ಹಾಂ, ಟ್ರೀಟ್ ಮಾಡಬೇಡಿ. ಎಸ್ ಎಸ್,
ಭಾಳ ನೊಂದ್ಕೊಂಡ್ಬಿಡ್ತಾರೆ ಮಕ್ಕಳು, ಅವ್ರಿಗೆ ಅಪರಾಧಿ ಭಾವನೆ ಬಂದ್ಬಿಡುತ್ತೆ.
ಹೌದೌದೌದು,
ಬಂದಾಗ ಅವು ಯಾವ ಮಟ್ಟಕ್ಕಾರು ಹೋಗ್ಬೋದು.
ಕರೆಕ್ಟು.
ಹಾಗಾಗಿ ಅದು ನ್ಯಾಚುರಲ್ಲು.
ಹ್ಞೂ,
ಆದರೆ ಒಂದು ಕಾಷನ್ ಏನು ಅಂತಂದರೆ, ಅದನ್ನ ಒಂದು ಅಭ್ಯಾಸ ಥರ ಮಾಡ್ಕೋಬಾರ್ದು.
ಕರೆಕ್ಟು ಕರೆಕ್ಟ್.
ಅದಕ್ಕದೇ ಏನೋ ಯಾವಾಗಲೂ ಆದರೆ ಫೈನು, ಅಭ್ಯಾಸ ಥರ ಮಾಡ್ಕೋಬಾರ್ದು. ಏಕೆಂದರೆ ಇದು ನಾನು ಬೇಸಿಕಲಿ ಸಂಶೋಧಕಿ ಆಗಿರೋದ್ರಿಂದ ಇಂಥ ಪ್ರಯೋಗನ ನಾನು ಮಾಡಿದ್ದೀನಿ. ಮಾಡಿರೋದಂದರೆ ನನಗೂ ಇಬ್ಬರು ಗಂಡು ಮಕ್ಕಳು.
ಹ್ಞೂ ಹ್ಞೂ
ನಾನು ಅವ್ರ ಹತ್ರ ಎಷ್ಟು ಮುಕ್ತವಾಗಿ ಅಂದರೆ ಅದು ಸೈಂಟಿಫಿಕ್ ಆಗಿ ನಾವು ಹೇಳೋದಿದೆಯಲ್ಲ, ಹೇಳೋ ರೀತಿಲಿರುತ್ತೆ.
ಕರೆಕ್ಟ್ ಕರೆಕ್ಟ್
ನೀವು ಹೇಳೋ ವಿಚಾರನ ಬಹಳ ಒಂದು ನೀಟಾಗಿ ಒಂದು ಸೈಂಟಿಫಿಕ್ ಬ್ಯಾಕ್ಗ್ರೌಂಡಲ್ಲಿ ಹೇಳಿದಾಗ ಕೇಳೋರು ಅದನ್ನು ಸರಿಯಾಗಿ ಕೇಳ್ಕೊಂತಾರೆ.
ಕರೆಕ್ಟ್ ಕರೆಕ್ಟ್.
ಈ ನಮ್ಮ ಹೇಳೋದು ರೀತಿ, ನಮ್ಮ ಮ್ಯಾನರಿಸಮ್ಮು, ನಾವು ನಡವಳಿಕೆ ಸ್ವಲ್ಪ ಬೇರೆ ಥರ ಇದ್ದಾಗ ಅದು ಕೆಟ್ಟದಾಗಿ ಕಾಣುತ್ತೆ, ಅಶ್ಲೀಲ ಅಂತ ಅನಿಸುತ್ತವಾಗ.
ಕೆಟ್ಟದಾಗೆ ಕಾಣುತ್ತೆ, ಅಶ್ಲೀಲ ಅನ್ಸ್ಬೋದು, ನೀವು ವ್ಯಂಗ್ಯ ಮಾಡ್ತಾ ಇದ್ರ ಅಂತ ಅನ್ಸ್ಬೋದು, ನೀವು ಅವ್ರಿಗೆ ಟೀಸ್ ಮಾಡ್ತಾ ಇದ್ರ ಅಂತ ಅನ್ಸ್ಬೋದು, ನನಗೆ ಗೊತ್ತು ನಿನ್ನ ಬಗ್ಗೆ ಅಂತ ಅನ್ನೋ ಥರ ಒಂಥರ ಆ ಒಂದು ಧಾಟಿಲಿ ಹೇಳ್ತಾ ಇದ್ರೆ ಅಂತ ಅನಿಸ್ಬೋದು, ಅಥವಾ ನೀನು ಮಾಡ್ತಾರ ತಪ್ಪು ಅಂತ ಹೇಳ್ತಾ ಇದೆ ಅಂತ ಅನಿಸ್ಬೋದು ಅವ್ರಿಗೆ.
ಹೌದು ಹೌದು ಹೌದು,
ಸೊ ಇದೆಲ್ಲವೂ ಕೂಡ ಅವ್ರಿಗೆ ಏನೋ ಒಂದು ಎಫೆಕ್ಟ್ ಖಂಡಿತ ಕ್ರಿಯೇಟ್ ಮಾಡಿ.
ಖಂಡಿತ ಆಗುತ್ತೆ.
ಹಾಂ,
ಈ ಪ್ರಯೋಗದಿಂದ ನನಗೆ ಸಿಕ್ಕಂಥ ಫಲ ಏನು ಅಂದರೆ, ಈ ಒಂದು ಹದಿಹರೆಯದಲ್ಲಿ ನನ್ನ ಮಗ ಸೆಕೆಂಡ್ ಪಿ ಯು ಸಿಲಿದ್ದಾಗ ಆ ನನಗೆ ಗೊತ್ತು ಹದಿಹರೆಯ ಅಂತಂದರೆ ಬ್ಲಾಸ್ಟಿಂಗ್, ಅದು ಅವ್ರಿಗೆ ಕಂಟ್ರೋಲ್ಲೇ ಇರೋದಿಲ್ಲ, ಅಲ್ಲಿ ಒತ್ತಡ ಇರುತ್ತೆ ಅವ್ರಿಗೆ, ಓದಬೇಕು.
ಹ್ಞೂ,
ಈಗ ನಮ್ಮ ತಾಯಿ ಪ್ರೊಫೆಸರ್ ಅಂತಂದರೆ ನಾನು ಅದಕ್ಕಿಂತ ದೊಡ್ಡ ಅಚೀವ್ ಮಾಡಬೇಕು ಅಂತ ನಾನು ಹೇಳದೆ ಹೋದ್ರು ಅವ್ನ ಮನಸ್ಸಲ್ಲಿ ಇನ್ನೂ ಕಮ್ಮಿ ಆಗಿಬಿಟ್ರೆ ನಾನು ಅವಮಾನ ನನಗೆ ಅನ್ನೋದಿರುತ್ತೆ. ಹಾಗಾಗಿ ಅದು ಒತ್ತಡ ಇರುತ್ತೆ. ಆಮೇಲೆ ಅದ್ರ ಜೊತೆ ಹಾರ್ಮೋನ್ಸ್ಗಳು, ಸಿಕ್ಕಾಬಟ್ಟೆ ಹಾರ್ಮೋನು ವೇರಿಯೇಷನ್ನು ಇದೆಲ್ಲ ಇರುತ್ತೆ.
ಎಸ್,
ಈ ಪ್ರಯೋಗನ ಅವನ ಮೇಲೆ ಮಾಡಿ ಅಂದರೆ ಭಾಳ ನಾನು ತುಂಬ ಫ್ರೆಂಡ್ಲಿ, ಅವನದು ಬೆಸ್ಟ್ ಫ್ರೆಂಡ್ ಥರ ಇದ್ದಿದ್ದಕ್ಕೆ he got I I T seat, Bhubaneswar I I ಟಿಗೆ ಸೇರಿದ.
ವಂಡರ್ಫುಲ್.
ನಾನೇನಾದರೂ ಒಂದು ಸ್ವಲ್ಪ ಅವನು ಕೆಲವು ಸಲ ತುಂಬ ಕಿರ್ಚಾಡೋನು, ಕೂಗಾಡೋನು, ಎಲ್ಲ ಮಾಡ್ತಾ ಇದ್ದ. ನಾನು ತುಂಬ ಒಳ್ಳೆ ಬುದ್ಧನ್ ಥರ ಇರ್ತಿದ್ದೆ ಆಗ. ಹಂಗಿದ್ದಿದ್ದಕ್ಕೆ ನನ್ನ ಒಂದು ಪೇಷನ್ಸಿಂದ ಅವನು ಅಚೀವ್ ಮಾಡೋಕ್ಕಾಯ್ತು.
ಕರೆಕ್ಟ್
ನಾನೇನಾದರೂ ಅವನ್ನ ನೀನು ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ, ಹಿಂಗೆ ಯಾಕೆ ಮಾಡ್ತಿದ್ಯಾ ಅಂತೆಲ್ಲ ಮಾಡಿದಿದ್ರೆ ಖಂಡಿತ ಅವನು ಅವನದು ಶೈಕ್ಷಣಿಕವಾಗಿ ಅವನು ಪ್ರಗತಿ ಆಗ್ತಾ ಇರಲಿಲ್ಲ.
ಕರೆಕ್ಟ್. ಮತ್ತು ಮಕ್ಕಳಿಗೆ ಈ ತಾಯಿ ಎದುರುಗಡೆ ಕಿರ್ಚಾಡೋದಿದೆಯಲ್ಲ, ಅದು ಅವ್ರಿಗೆ ಒಂಥರ ರಿಲೀಫ್ ಕೊಡುತ್ತೆ.
ಖಂಡಿತ
ಅವ್ರು ಎಲ್ಲೂ ಕಿರ್ಚಾಡೋಕ್ಕಾಗಲ್ಲ, ಎಲ್ಲೂ ಬೈಯೋಕ್ಕಾಗಲ್ಲ, ಎಲ್ಲೂ ಮಾಡೋಕ್ಕಾಗಲ್ಲ. ತಂದೆ ಎದುರುಗಡೆ ಕಿರ್ಚಾಡೋಕ್ಕಾಗಲ್ಲ, ತಾಯಿ ಎದುರುಗಡೆ ಒಂದು ಸ್ವಲ್ಪ ಕಿರ್ಚೇ ಕಿರಿಸ್ತಾರೆ ಅವರು. ಒಂದು ಸ್ವಲ್ಪ ನಿನ್ನ ಬುದ್ಧಿ ಇಲ್ಲ, ನೀನು ಹೋಗು, ಇದೆಲ್ಲ ಅಂದೇ ಅಂತಾರೆ.
ಸರ್. ಈಗ ನೀವು ಹೇಳಿದ್ರಲ್ಲ ಇದೇ ಮಾತುಗಳನ್ನ ನನ್ನ ಮಗ ಯಾವ ಥರ ಅಂದರೆ, ನಮ್ಮ ಮನೇಲಿ ಇರೋ ಕಿಟಕಿ ಬಾಗಿಲೆಲ್ಲ ಒಡೆದೋಗಿತ್ತು ಆ ಟೈಮಲ್ಲಿ.
ಹಾಂ
ಏನಕ್ಕೆ ಅಂದರೆ ನಂಗೆ ಗೊತ್ತು, ಒಡಿಲಿ ಬಿಡು, ಯಾಕೆಂದ್ರೆ ಮನಸ್ಸಲ್ಲಿರೋದು ಆ ಸ್ಟ್ರೆಸ್ ಇರುತ್ತಲ್ಲ, ಅದು ಈಚೆ ಬರಲೇಬೇಕು.
ಹ್ಞೂ
ಆಮೇಲೆ ಅವನು ಕೊನೆಗೆ ಹೇಳ್ತಾನೆ, ಅಮ್ಮ ನಾನು ಇನ್ನು ಯಾರ ಹತ್ರ ಹೇಳ್ಕೊಂಡ್ಲಿ, ಇನ್ಯಾರು ಇನ್ಯಾರಿದ್ದಾರೆ ನನಗೆ ಇಷ್ಟು ಬ್ಲಾಸ್ಟ್ ಮಾಡು.
ಹ್ಞೂ
ನಾನು ನಿಲ್ಲಿಸಿ ಬೈದಿದ್ದಾನೆ ಎಷ್ಟೋ ಸಲ, ನೀನು ಬರೀ ರಿಸರ್ಚ್ ಅಂತೀಯಾ, ನಿಂದು ಟೀಚಿಂಗು ನಿಂದೆ ನೀನು ನೋಡ್ಕೊಂತೀಯಾ, ನನ್ನ ಕಡೆ ಗಮನ ಇದೆ.
ಹೌದು,
it is true, ಅವನಲ್ಲಿ ಇರೋದು ಈಚೆ ಬರಲಿ.
ಕರೆಕ್ಟ್.
ಕೊನೆಗೇನಂತಂದರೆ ನೀವು ಹೇಳೋದು ಅಕ್ಷರಶಃ ಸತ್ಯ. ಅದು ತಂದೆ ತಾಯಿ ಹತ್ರ, ಅವ್ರ ತಂದೆ ಹತ್ರ ಆಗೋದಿಲ್ಲ ಪೂರ್ಣ, ಏಕೆಂದ್ರೆ ಅವರು ಒಂದು ಡಿಸಿಪ್ಲಿನ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹೌದು ಹೌದು, ಆಗಲ್ಲ.
ನಮ್ಮ ಹತ್ರ ಕಿರ್ಚಾಡಿದಾನೆ, ಕೊನೆಗೆ ಅದ್ರ ಫಲ ನನಗೆ ಈಗ ಸಿಕ್ಕಿದೆ.
Yes
He is doing fantastic.
S ಕರೆಕ್ಟ್ ಕರೆಕ್ಟ್ ಭಾಳ ಚೆನ್ನಾಗಿ ಹೇಳಿದರು.
ನನ್ಗೆ ಅದೇ ಸಾಕಲ್ವಾ
This is a fantastic lesson that you know everyone should know ಅಂತ ನನಗನ್ಸುತ್ತೆ. ತಂದೆಗೂ ತಂದೆ ಕೂಡ ಆ ಒಂದು ಕ್ವಶನ್ ಕೊಡಬೇಕು. ಯಾವುದೊಂದು ಕ್ಷಣಕ್ಕೆ ಅವ್ನು ರೇಗ್ದ ಅಂತಂದಾಗ ಅವನನ್ನು ಅಪರಾಧಿ ಥರ ನೋಡೋದು ಬೇಡ.
ಸರ್?
ಅವನ್ ಹಾಂ
ಇಲ್ಲ ಸರ್, ಈ ವಿಚಾರದಲ್ಲಿ ನಾನು ಒಪ್ಪಲ್ಲ. ತಂದೆ ಯಾವ ತಂದೆನೂ ಆ ಕ್ವಶನ್ ಕೊಡೋದಿಲ್ಲ, ಅದು ತಾಯಿನೇ ಕೊಡಬೇಕು.
ತಾಯಿ ಇಲ್ಲ, ತಾಯಿ ಅಂತೂ ಕೊಟ್ಟೇ ಕೊಡ್ತಾಳೆ, ಬಟ್ ತಂದೆ ಕೂಡ ಕೊಡುವ ಪ್ರಯತ್ನವನ್ನು ಮಾಡಬೇಕು, ಖಂಡಿತ ಮಾಡ್ಬೇಕು, ಅದ್ರಲ್ಲಿ ಏನೂ ತಪ್ಪಿಲ್ಲ.
ಕೊಟ್ಟೆ ಕೊಡ್ತಾರೆ, ಕೊಡ್ಬೇಕು, ಮಾಡಬೇಕು.
ಅವನೇನೋ ನನ್ನ ನನ್ನ ಮಗನೇ ಈಗ ಹದಿಮೂರು ಹದಿನಾಲ್ಕು ವರ್ಷ ಅವನಿಗೆ, ಅವನೇನೋ ಒಂದ್ಸಲ ರೇಗ್ತಾನೆ, ಏನೋ ಮಾಡ್ತಾನೆ, ನಿನ್ನ ಹೋಗಿ ಏನೋ ಅಂತಾನೆ. ಆಮೇಲೆ ಅವನಿಗೆ ಸಣ್ಣದ ಗಿಲ್ಟಿ ಕಾನ್ಶ್ ಗಿಲ್ಟ್ ಕಾನ್ಷಿಯಸ್ ಕಾಡುತ್ತೆ ಅವನಿಗೆ.
ಎಸ್, ಹೌದು
ನಾನು ಏನಾದ್ರು ಬೇಜಾರು ಮಾಡ್ಕೊಂಡಿದ್ದೇನಾ ಅಂತ ಯೋಚನೆ ಮಾಡ್ತಿರ್ತಾನೆ.
ಹೌದು, ಹ್ಞೂ
ನಾನೇನು ಮಾಡ್ತೀನಿ, ಒಂದು ಹತ್ತು ನಿಮಿಷ ಆದಮೇಲೆ ಹೋಗಿ ಅವನಿಗೊಂದು ಒಂದು ಒಂದು ಮುತ್ತು ಕೊಡ್ತೀನಿ, ಅಥವಾ ಅವನೇ ನನ್ಗೆ ಕೊಡ್ತಾನೆ.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ ಹೌದು, ಬೇಕದು, ಆ ಕುಷನ್ ಬೇಕು.
ಸುಮ್ಮನೆ ಕ್ಯಾಶುವಲ್ ಅಂದರೆ ಏನಾಗಿಲ್ಲ, it's okay ಅನ್ನೋ ಥರ, it's it's completely okay. ಹಾಂ, ಅವಾಗ ಅವನು ನಾರ್ಮಲ್ ಆಗ್ತಾನೆ.
ಹೌದು
ಇಲ್ಲಾಂದರೆ ಅದೇ ಕೊರಗ್ತಿರ್ತಾನೆ, ನಾನು ಹಿಂಗೆ ಬೈದೆ, ಹಿಂಗೆ ಇವು ಬೇಜಾರು. ಅಂದರೆ ಅವರು ಅವ್ರು ತುಂಬ ಸೂಕ್ಷ್ಮ, ತುಂಬ they are very sensitive. ಅವ್ರು ಏನೇ ಕೂಗಾಡ್ಬೋದು, ಏನೇ ಮಾಡ್ಬೋದು, but they are very sensitive, they are very understanding.
ಹೌದು ಹೌದು,
ಅವ್ರಿಗೆ ನಾವೆಲ್ಲಿ ಬೇಜಾರು ಮಾಡ್ಕೋತೀವಿ ಅನ್ನೋದು ಕೂಡ ಇರುತ್ತೆ.
ಗೊತ್ತಿರುತ್ತೆ. ಬಟ್ ಅದು ಆ ಮೊಮೆಂಟಲ್ಲಿ ಅವರಿಗೆ ಅದನ್ನ ಓಪನ್ ಅಪ್ ಆಗ್ಬೇಕು ಅವರು.
ಹಾಂ
ಸರ್, ಅವರು ಓಪನ್ ಅಪ್ ಆಗಲೇಬೇಕು. ನಾವು ಅವ್ರನ್ನ ಏನಾದ್ರು ತಡೆ ಹಿಡಿದ್ರೆ ಅದು ಬೇರೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ನೀವು ಹೇಳ್ದಾಗೆ ಬೇಕಾದಷ್ಟು ಸಲ ಹಿಂಗಾದ್ಮೇಲೆ ನನ್ನ ಮಗ ನನ್ನ ಹತ್ರ ಬಂದು, ಅಮ್ಮ ಸಾರಿ ಕಣಮ್ಮ, ಇನ್ಯಾರ ಹತ್ರ ನಮ್ಮ ನಾನು ಹೇಳ್ಕೋಬೇಕು, ನನಗೆಷ್ಟು ಟೆನ್ಷನ್ ಇದೆ ಗೊತ್ತಾ, ಜೆ ಇ ಅಡ್ವಾನ್ಸ್ ಮೇನ್ಸ್ ಅದೆಲ್ಲ ನನಗೆಷ್ಟು ಕಷ್ಟ ಇದೆ ಗೊತ್ತಾ.
ಹ್ಞೂ ಹ್ಞೂ
ಅವನು ಸ್ವಲ್ಪ ಜಂಕ್ ಫುಡ್ ಎಲ್ಲ ತಿಂತಿದ್ದ. ನಾನು ಆ ಸಂದರ್ಭದಲ್ಲಿ ಬಿಟ್ಬಿಟ್ಟಿದ್ದೆ, ಗೊತ್ತು ನನಗೆ. ಅವನು ಹೇಳ, ಅಮ್ಮ ನಾನು ಏನು ಮಾಡಲಿ, ನೈಟೆಲ್ಲ ಕುತ್ಕೊಂಡು ಓದಬೇಕು, ಫೈನ್ ಏನೋ ಮಾಡಿಡ್ತಿದ್ವು ಕೆಲವು ಸಲ ತಿಂತಿದ್ದ. ಅಂದರೆ ಆ ಕುಶನು ನಾವು ಅವ್ರಿಗೆ ಕೊಟ್ಟಾಗ ಮಕ್ಕಳನ್ನ ಬೆಳೆಸೋದಿದೆಯಲ್ಲ, ಅದು ಬಹಳ ಕಷ್ಟ, ತಾಳ್ಮೆ ಬೇಕು ಅದಕ್ಕೆ.
ಎಸ್, ಕುಷನ್ ಅಂದರೆ ಆ ಬಫರ್ ಝೋನ್, ಅಂದರೆ ಒಂದು ಸಣ್ಣ ಆ ಲಿಮಿಟನ್ನು ಕ್ರಾಸ್ ಮಾಡ್ತಾರಲ್ಲ ಅವರು, ಆ ಟೈಮಲ್ಲಿ it's okay ಅನ್ನೋ ಥರ ಹೇಳುವಂಥದ್ದು.
ಹೌದು,
ಅವ್ರಿಗೆ ಅದೇ ಲೈನಲ್ಲಿ ಇರ್ಬೇಕು, ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಅದ್ರದ್ದು ಆಚೆ ಈಚೆ ದಾಟಬಾರ್ದು. ದಾಟಿದ ತಕ್ಷಣ ಒಂದು ನೀ- ನೀನು ಕಲ್ಪ್ರಿಟು, ಕ್ರಿಮಿನಲ್ ಅಂತ ನೋಡೋದಿದೆಯಲ್ಲ, that is very very wrong parenting.
ಹೌದು ಹೌದು.
ಯಾಕಂದ್ರೆ ನಮ್ಮ ತಂದೆ ಕೂಡ ನನಗೆ ಹಾಗೇ ನನಗೆ ಮಾಡಿದ್ದು, ಯಾವುದೇ ಎಂದೂ ಜಡ್ಜ್ ಮಾಡಿಲ್ಲ, ಎಂದೂ ನನಗೆ ಏನೋ ಒಂದು ಆ, ಆ, ಯಾವುದೇ ಓವರ್ ರಿಯಾಕ್ಟ್ ಮಾಡೇ ಇಲ್ಲ.
ಹ್ಮ್
ನಾನೇ ಸ್ವಲ್ಪ ಓವರ್ ರಿಯಾಕ್ಟ್ ಮಾಡಿದ್ದೀನಿ ಬಿಟ್ಟರೆ ನನ್ನ ಮಗನ ಜೊತೆಗೆ ಅವ್ರು ಎಂದೂ ಮಾಡಿರಲಿಲ್ಲ.
ಹ್ಮ್ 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 ಹ್ಮ್
ಸೊ ಹೀಗಾಗಿ ನಾನು ಅದನ್ನು ಸೊ ಹೀಗಾಗಿ ಒಂದಷ್ಟು ನಾವು ಆ, ನಮ್ಮ ಸ್ವಂತ ಅನುಭವಗಳು ಕೂಡ ಬರ್ತಾ ಇದೆ. ಯಾಕಂದರೆ ನಾನು ಪೇರೆಂಟು, ಅವರು ಕೂಡ ಪೇರೆಂಟು. ಬಟ್ ಈ ಪೇರೆಂಟ್ ಆದವ್ರು ಇರ್ಬೋದು ಅಥವಾ ಆಗೋರು ಇರ್ಬೋದು, ಗೊತ್ತಿಲ್ಲದೆ ಇರೋರಿಗೆಲ್ಲವೂ ಕೂಡ ಇದನ್ನು ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಾಕಷ್ಟು ವಿಚಾರಗಳು ಮಾತಾಡಿದ್ ಮೇಡಮ್, ತುಂಬ ಧನ್ಯವಾದ ನಿಮಗೆ.
ನಮಸ್ತೆ.
Thank you, thank you very much. It was a fantastic episode ಅಂತ ನನಗನ್ಸುತ್ತೆ. ಯಾಕೆಂತಂದರೆ ನಾವು ಇದನ್ನು ನಾ ಹೇಳ್ದಂಗೆ ಮುಕ್ತವಾಗಿ ಮಾತನಾಡುವಂಥ ಒಂದು ಆ, ವಾತಾವರಣ ಸೃಷ್ಟಿಯಾಗಿಲ್ಲ ನಮ್ಮ ಮನೆ, ಇನ್ಕ್ಲೂಡಿಂಗ್ ನಮ್ಮ ಮನೆ. ನನ್ನ ವೈಫ್ ನಂಗೆ ಹೇಳ್ತಾಳೆ, ನೀನು ಹೇಳು ನಿನ್ನ ಅಂತ. ನನಗೆ ಹೇಳೋಕ್ಕಾಗಲ್ಲ, ಬಟ್ ನನ್ನ ವೈಫ್ ಏನೋ she teach she teaches him ಎಷ್ಟೋ ಸಲ.
ಹೌದು.
ಅಂದರೆ ಬಟ್ ಅವನಿಗೆ ಮುಜುಗರ ಆಗಿ ಅವ್ನು ಓಡೋಗ್ಬಿಡ್ತಾನೆ. ಓಕೆ, ಆ ಥರನೂ ಆಗುತ್ತೆ. ಆ, ಗೊತ್ತು ಗೊತ್ತು ನನಗೆ ಹಿಂಗೆ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಅದು ಆ- ಅದು ಅವ್ರಿಗೆ ಅವ್ರಿಗೆ they cannot ಏನೋ ಅದನ್ನ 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 ತಂದೆ ತಾಯಿಗಳ ಎದುರುಗಡೆ ನಿಂತ್ಕೊಳ್ಳೋಕೆ.
ಹೌದು ಹೌದು. ಅವ್ರಿಗೆ ನಾವು ನೀನ್ ನನ್ನ ಬೇಬಿ, ನನ್ನ ಮಗು ನೀನು, ನಾನು ನಿನ್ನ ನೋಡಿದ್ದೀನಿ ನಾನು ಅಲ್ವಾ, ಬೆಳೆಯೋದು ನೋಡಿದ್ದೀನಿ, ದೊಡ್ಡವನಾಗೋದು ನೋಡಿದ್ದೀನಿ, ಇದು ಈ ಥರ ಇರುತ್ತೆ, ಹಿಂಗಾದ್ರೆ ಹಿಂಗಾಗುತ್ತೆ ಅಂತ ಹೇಳಿದಾಗ ಅದು ನಾವು ಹೇಳೋ ರೀತಿ ಇದೆಯಲ್ಲ ಸರ್, ಅದು ಭಾಳ ಅದು ಕೌಂಟ್ ಆಗುತ್ತದೆ ಎಲ್ಲ ಒಂದು ಕಡೆ.
ಹ್ಞೂ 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 correct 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 you are very you are hundred percent right. ಅದೇ ನನ್ನ ವೈಫ್ ಒಂದ್ಸಲ ಹೇಳ್ತಾ ಇದ್ಲು, ಇದನ್ನು ತೊಗೋಬೋದು ಬಿಡ್ಬೋದು, ಅವನು ಅವನು is part of me ಅಂತ.
ಹೌದು ಹೌದು.
ತಾಯಿಗೆ ಮಗು ಅನ್ನೋದು part of me, is not different, ನನ್ನೇ ನನ್ನದೇ ಒಂದು ಭಾಗ ಅನ್ನೋ ಥರ ಇರುತ್ತೆ. ಬಟ್ ಅದನ್ನು ನಾವು ಅದನ್ನು ಹೇಳಬೇಕಾಗತ್ತೆ.
ತಂದೆಗೆ ಅದು ಮೋಸ್ಟ್ಲಿ ಆಗ್ತಾ ಇಲ್ಲ ಅನ್ಸುತ್ತೆ.
ಆಗಲ್ಲ, ಅಷ್ಟೊಂದು ಆಗಲ್ಲ, ಅಷ್ಟೊಂದು ಆಗಲ್ಲ.
ಹೌದು, ಆಗಲ್ಲ. ಹೌದು. ಹ್ಮ್.
ಬಟ್ ಮನಸ್ಸೊಳಗಡೆ ಇದ್ದರೂ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ತಂದೆಗೆ. Thank you madam, ಮತ್ತೊಂದ್ಸಲ thanks a lot. So ಸ್ನೇಹಿತರೆ, ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಆ, ಮತ್ತು ಪ್ರಶ್ನೆಗಳು ಅಥವಾ ಅನುಮಾನಗಳೇನಾದರೂ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ಇದು ತುಂಬ ಸೆನ್ಸಿಟಿವ್ ಆಗಿರುವಂಥ, ಆದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಇದು. ಆ, ಮತ್ತು ಎಲ್ರಿಗೂ ಬೇಕಾಗಿರುವಂಥ ಟಾಪಿಕ್. ಎಲ್ಲರ ಮನೇಲೂ ಹದಿಹರೆಯದ ಮಕ್ಕಳಿರ್ತಾರೆ. ಹದಿಹರೆಯದ ಮಕ್ಕಳ ಬಗ್ಗೆ ನಾವು ಓದೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಮಾತಾಡಿದ್ದೀವಿ, ಬಟ್ ಈ ಒಂದು ಲೈಂಗಿಕ ಆರೋಗ್ಯದ ಬಗ್ಗೆ ನಾವು ಖಂಡಿತ ಮಾತಾಡಿಲ್ಲ. ಸೊ ಹೀಗಾಗಿ ಇದನ್ನು ದಯವಿಟ್ಟು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.